ನಮಸ್ತೆ ಎಲ್ಲರಿಗೂ, ಇವತ್ತಿನ ಲಂಚ್ ಬಾಕ್ಸ್ ರೆಸಿಪಿಗೆ ಸ್ವಾಗತ. ಪನ್ನೀರ್ ಹೆಸರುಬೇಳೆ ಪ್ರೋಟೀನ್ ಮಸಾಲೆ ದೋಸೆ ಮಾಡ್ತಾಯಿದ್ದೀನಿ. ಮಾಡಲು ಹೆಸರುಬೇಳೆ ರಾತ್ರಿಯೇ ನಾನು ನೆನೆ ಹಾಕಿದ್ದೆ. ಬೇಕು ಅಂದರೆ 2 ಅವರ್ ಮುಂಚೆ ಕೂಡ ನೆನೆ ಹಾಕೋಬೋದು. ಅದನ್ನು 2 ಸತಿ ತೊಳೆದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೋಬೇಕು. ಯಾವುದೇ ರೀತಿ ಅಕ್ಕಿ ಕೂಡ ಹಾಕ್ಬಾರ್ದು ಇದರಲ್ಲಿ. ಬೆಳ್ಳುಳ್ಳಿ ಸ್ವಲ್ಪ, ಹಸಿಮೆಣಸಿನ್ಕಾಯಿ, ಶುಂಠಿ ಮೂರನ್ನು ಸೇರಿ ದೋಸೆ ಹಿಟ್ಟಾದ ರೀತಿ ಬರೋ ಹಾಗೆ ರುಬ್ಕೊಂಡ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಸೋಡಾ ಬಳಸ್ತಾ ಇಲ್ಲ, ಅಕ್ಕಿ ಕೂಡ ಬಳಸ್ತಾ ಇಲ್ಲ. ದೋಸೆಗೆ ಸ್ವಲ್ಪ ಟೊಮೊಟೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಕ್ಯಾಪ್ಸಿಕಮ್ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಬೇಗ ಒಂದು 10 ನಿಮಿಷದಲ್ಲಿ ಇದು ಲಂಚ್ ಬಾಕ್ಸ್ ರೆಡಿ ಆಗಿಬಿಡುತ್ತೆ. ಈರುಳ್ಳಿ ಅರ್ಧ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಬೇಕು ಅಂದರೆ ನೀವು ಫ್ರೈ ಮಾಡಿ ಕೂಡ ಹಾಕೋಬೋದು, ಹಸಿ ವಾಸನೆ ಹೋಗಬೇಕು ಅಂದರೆ. ಇಲ್ಲಿ ನಾನು ಪನ್ನೀರ್ ತುರಿದು ಹಾಕೋತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಫ್ರೈ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಹಸಿ ವಾಸನೆ ಹೊಡೆಯುತ್ತೆ ಅಂದರೆ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ ಗರಂ ಮಸಾಲ, ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕಿದ್ದೀನಿ ನಾನಿಲ್ಲಿ, ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡಿದ್ರೆ ಸಾಕು. 1 ನಿಮಿಷ ಕುಕ್ ಆದರೆ ಸಾಕು ಇದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಂತರ ಹಂಚಿಗೆ ತುಪ್ಪ ಅಥವಾ ಬೆಣ್ಣೆ, ಎಣ್ಣೆ ಏನು ಕೂಡ ಹಾಕೋಬೋದು. ಇದನ್ನು ದೋಸೆ ಹೇಗೆ ನೀವು ಮಾಡ್ಕೋತೀರಲ್ಲ ಅದೇ ರೀತಿ ಮಾಡಿಕೊಂಡ್ರೆ ಸಾಕು. ಇವಾಗ ಅವಾಗೆ ಮಾಡಿಟ್ಟಿರುವ ಪನ್ನೀರ್ನ ಮಿಕ್ಸನ್ನು ಮಧ್ಯಕ್ಕೆ ಹಾಕ್ಕೊಂಡು ಚೀಸ್ ಹಾಕ್ಕೋಬೇಕು. ಬೇಕು ಅಂದರೆ ಚೀಸ್ ಹಾಕ್ಕೋಬೋದು, ಇಲ್ಲ ಹಂಗೆ ತಿಂದರೂ ಚೆನ್ನಾಗಿರುತ್ತೆ. ಈಗ 1-2 ನಿಮಿಷ ಕುಕ್ ಮಾಡಿಕೊಂಡ್ರೆ ಚೀಸ್ ಮೆಲ್ಟ್ ಆಗೋವರೆಗೂ ಸಾಕು. ನೋಡಿ, ಯಾವುದೇ ರೀತಿ ಅಂಟ್ಕೊಳ್ಳಲ್ಲ, ಏನಿಲ್ಲ, ಚೆನ್ನಾಗಿ ಬರುತ್ತೆ ದೋಸೆ. ಟೇಸ್ಟ್ ಕೂಡ ಹಾಗೇ ಇದೆ. ಮಕ್ಕಳಿಗೆ, ದೊಡ್ಡವ್ರಿಗೆ ಯಾರು ಕೂಡ ಇದನ್ನು ಮಾಡಿಕೊಡ್ಬೋದು. ಇವಾಗ ನಾನು ಅದನ್ನು 2 ಕಡೆ ಬೇಯಿಸ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಅದೇ ರೀತಿ ಇನ್ನೊಂದು ಮಾಡಿಕೊಂಡಿದ್ದೆ ನಾನು. ಇದನ್ನು 2 ಭಾಗವಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಲಂಚ್ ಬಾಕ್ಸ್ ಕೊಡೋಕ್ಕೋಸ್ಕರ ಈ ರೀತಿ ಕಟ್ ಮಾಡಿಕೊಂಡೆ.
ಎಷ್ಟು ಚೆನ್ನಾಗಿ ಚೀಸು ಮೆಲ್ಟ್ ಆಗಿದೆ ನೋಡಿ. ನನ್ನ ವಿಡಿಯೋ ಏನಾರ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದ್ರ ಜೊತೆಗೆ ಪುದೀನ ಚಟ್ನಿ ಚೆನ್ನಾಗಿರುತ್ತೆ. ನಾನು ಪುದೀನ ಚಟ್ನಿ ಮಾಡಿದ್ದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ.